ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಏಳನೇ ವಾರ ನಾಮಿನೇಟ್ ಆಗಿರೋದು ಎಂಟು ಸ್ಪರ್ಧಿಗಳು: ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್, ರಕ್ಷಿತಾ ಶೆಟ್ಟಿ, ಕಾಕ್ರೋಚ್ ಸುಧಿ, ರಿಷಾ ಗೌಡ, ರಿಷಾ ಗೌಡ, ರಾಶಿಕಾ ಶೆಟ್ಟಿ ಮತ್ತು ಮ್ಯೂಟೆಂಟ್ ರಘು ಅವರು. ನಾಮಿನೇಟೆಡ್ ತಂಡ ಮೊದಲ ಟಾಸ್ಕ್ ಗೆದ್ದಾಗ ರಕ್ಷಿತಾ ಶೆಟ್ಟಿ ಅವರು ಮ್ಯೂಟೆಂಟ್ ರಘು ಅವರ ಹೆಸರನ್ನ ತಗೊಂಡು ಇಡೀ ತಂಡನ ಅವರ ಆಯ್ಕೆಗೆ ಬಗ್ಗೋ ಹಾಗೆ ಮಾಡಿದ್ರು. ಇನ್ನು ತಾವು ನಾಮಿನೇಟ್ ಆಗಿದ್ದಕ್ಕೆ ಬೇಜಾರು ವ್ಯಕ್ತಪಡಿಸಿದ್ರು ರಘು ಅವರು. ರಘು ಅವ್ರ ಜೊತೆ ತುಂಬ ಕ್ಲೋಸ್ ಆಗಿರೋರಲ್ಲಿ ಒಬ್ಬರು ರಕ್ಷಿತಾ ಶೆಟ್ಟಿ ಅವರು. ಹಾಗಾಗಿ ರಘು ಅವರು ಸಾಕಿದ ಗಿಣಿನೇ ಅವ್ರನ್ನ ಕುಕ್ತು ಅಂತ ಗಿಲ್ಲಿ ಅವರು ತಮಾಷೆ ಮಾಡಿದಾಗ ರಕ್ಷಿತಾ ಶೆಟ್ಟಿ ಅವರು ರಘು ಅವ್ರಿಗೆ ನನ್ನ ಜನ ನಿಮ್ಮನ್ನು ಸೇವ್ ಮಾಡ್ತಾರೆ, ನೀವು ಸೇಫ್ ಆಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ ಅಂತ ಹೇಳಿದರು. ಈಗ ಈ ವಾರದ ವೋಟಿಂಗ್ ನೋಡಿದ್ರೆ ರಕ್ಷಿತಾ ಶೆಟ್ಟಿ ಅವ್ರು ಹೇಳಿದ ಮಾತು ನಿಜಾನ ನೋಡೋಣ ಬನ್ನಿ. ಇನ್ಸ್ಟಾಗ್ರಾಮ್ನಲ್ಲಿ ಸನಾಲ್ ಸಿ ವಿಲ್ಸನ್ ಅವರು ಎಲ್ಲ ಭಾಷೆಯ ಬಿಗ್ ಬಾಸ್ನ ಪ್ರತಿ ವಾರದ ನಾಮಿನೇಷನ್ನ ಒಂದು ವೋಟಿಂಗ್ ಪೋಲ್ ನಡೆಸಿ ಅದರ ರಿಸಲ್ಟ್ನ ಹಾಕ್ತಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯೋ ನೂರಾರು ಅನ್ಅಫಿಷಿಯಲ್ ವೋಟಿಂಗ್ನಲ್ಲಿ ಒಂದು. ಯಾರ್ಯಾರಿಗೆ ನಿಖರವಾಗಿ ಎಷ್ಟೆಷ್ಟು ವೋಟ್ಗಳು ಬಂದಿದೆ ಅನ್ನೋದು ಕಲರ್ಸ್ ಅವ್ರಿಗೆ ಬಿಟ್ಟು ಯಾರಿಗೂ ಗೊತ್ತಿರಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನಡೆಯೋ ಪೋಲ್ಗಳು ಒಂದು ರಫ್ ಟ್ರೆಂಡ್ನ ಮಾತ್ರ ಕೊಡುತ್ತೆ. ಬನ್ನಿ ಈ ವಾರ ಈ ಟ್ರೆಂಡ್ ಹೇಗಿದೆ ಅನ್ನೋದನ್ನು ನೋಡೋಣ. ಈ ವಾರದ ವೋಟಿಂಗ್ ರಿಸಲ್ಟ್ಸ್ ಹದಿನಾಲ್ಕು ನವೆಂಬರ್ ಬೆಳಗ್ಗೆ ಎಂಟು ಗಂಟೆಗೆ ಹೀಗಿದೆ. ರಕ್ಷಿತಾ ಶೆಟ್ಟಿ ಅವರು ಮೊದಲ ಸ್ಥಾನದಲ್ಲಿ ಗರ್ಜಿಸ್ತಾ ಇದ್ದಾರೆ. ಸರ್ಪ್ರೈಸ್ ಅನ್ಸೋ ಹಾಗೆ ಕಾಕ್ರೋಚ್ ಸುಧಿ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ತಮ್ಮ ಮಾತಿನ ಹಾಗೆ ಮ್ಯೂಟೆಂಟ್ ರಘು ಅವ್ರನ್ನ ಉಳಿಸೋ ಸೂಚನೆ ಕಾಣಿಸ್ತಾ ಇದ್ದು ರಘು ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ನಾಮಿನೇಷನ್ ಟಾಸ್ಕ್ನಲ್ಲಿ ರಕ್ಷಿತಾ ಜೊತೆ ದೊಡ್ಡ ಡ್ರಾಮಾ ಆಡಿ ಸೇಫ್ ಆಗೋ ಚಾನ್ಸ್ ಇದ್ರು ಹುಚ್ಚಾಟ ಆಡಿ ಈ ವಾರದ ನಾಮಿನೇಷನ್ ನಲ್ಲಿರೋ ರಾಶಿಕಾ ಶೆಟ್ಟಿ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಕಲರ್ಸ್ ಚಾನೆಲ್ ಅವರೇ ಆಗಿ ಸ್ಪಂದನಾ ವಿಚಾರವಾಗಿ ಕಲರ್ಸ್ ಅವರು ಪುಷ್ ಕೊಡ್ತಾ ಇದ್ದಾರೆ ಅಂತ ಉಂಡ ಮನೆಗೆ ಕನ್ನ ಇಡ್ತಾ ಇರೋ ಜಾನ್ವಿ ಅವರು ಐದನೇ ಸ್ಥಾನದಲ್ಲಿದ್ರೆ ಧ್ರುವಂತ್ ಅವರು ಆರನೇ ಸ್ಥಾನ ಮತ್ತು ಈ ವಾರ ತಮ್ಮ ಆಟನ ಅದ್ಭುತವಾಗಿ ಇಂಪ್ರೂವ್ ಮಾಡ್ಕೊಂಡಿರೋ ರಾಜಮಾತೆ ಅಶ್ವಿನಿ ಗೌಡ ಅವರು ಏಳನೇ ಸ್ಥಾನದಲ್ಲಿದ್ರೆ ಖಾಲಿ ಡಬ್ಬ ನಾಯ್ಸ್ ಪೊಲ್ಯೂಷನ್ ರಿಷಾ ಗೌಡ ಅವರು ಕೊನೆ ಸ್ಥಾನದಲ್ಲಿದ್ದು ಮನೆಯಿಂದ ಈ ವಾರ ಹೊರಗೋಗೋ ನೆಚ್ಚಿನ ಸ್ಪರ್ಧೆ ಆಗಿದ್ದಾರೆ. ವೋಟಿಂಗ್ ಪರ್ಸೆಂಟೇಜ್ ಲೆಕ್ಕ ತಗೊಂಡ್ರೆ ರಕ್ಷಿತಾ ಅವರಿಗೆ ಐವತ್ತಾರು ಪರ್ಸೆಂಟ್, ಸುದಿ ಅವರಿಗೆ ಎಂಟು ಪರ್ಸೆಂಟ್, ರಘು ಅವರು ಎಂಟಕ್ಕಿಂತ ಚೂರು ಕಮ್ಮಿ ಪರ್ಸೆಂಟೇಜ್, ರಾಶಿಕಾ ಅವರಿಗೆ ಏಳು ಪಾಯಿಂಟ್ ಎರಡು ಪರ್ಸೆಂಟ್, ಜಾನ್ವಿ ಅವ್ರಿಗೆ ಆರು ಪಾಯಿಂಟ್ ಐದು ಪರ್ಸೆಂಟ್, ಧ್ರುವಂತ್ ಅವ್ರಿಗೆ ಆರು ಪಾಯಿಂಟ್ ಮೂರು ಪರ್ಸೆಂಟ್, ಅಶ್ವಿನಿ ಅವರು ಐದು ಪಾಯಿಂಟ್ ಐದು ಪರ್ಸೆಂಟ್ ಮತ್ತು ರಿಷಾ ಅವರು ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ವೋಟ್ಗಳನ್ನ ಪರ್ಸೆಂಟೇಜ್ ಮೂಲಕ ತಗೊಂಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.